Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇವಾಗ ಚೆನ್ನಾಗಿದೆ ಅಂದ್ಕೊಳ್ತೀನಿ. ಹಾಗೆ ನಾವು ಸಹ ಚೆನ್ನಾಗಿದ್ದೇವೆ. ಇವತ್ತು ಮಂಗಳವಾರ, ಅಂದರೆ 27ನೇ ತಾರೀಕು, ಅಂದರೆ ಹಸ್ಬೆಂಡ್ನ ಬರ್ತ್ಡೇ. ಹಾಗೆ ಹಸ್ಬೆಂಡ್ ಬರ್ತ್ಡೇ ಅಂತ ಬಿಟ್ಟು ಸ್ಪೆಷಲ್ ಏನಾದರೂ ಮಾಡುವ ಅಂತ ಬನ್ನಿ, ಎಂತೆಲ್ಲ ಮಾಡಿದ್ದೇನೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಹಾಗೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾವು ಯಾವ ರೀತಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದೀನಿ, ಸರ್ಪ್ರೈಸ್ ಮಾಡ್ಕೊಂಡು ಮಾಡಿದ್ದೇನೆ ಅಂತ ನೋಡ್ಕೊಂಬರೋಣ. ಕೇಕ್ ಮಾಡಿ ಬೆಳಗ್ಗೆ ದೋಸೆ, ಉದ್ದಿನ ದೋಸೆ ಮಾಡಿದ್ದೆ, ಹಾಗೆ ಕೇಕ್ ಮಾಡಿದ್ದೆ. ಆಗ ಮಗಳು ಹೇಳಿದ್ಲು, ಕೇಕ್ ಮಾಡುವಾಗ ಹ್ಯಾಪಿ ಬರ್ತ್ಡೇ ಅಪ್ಪ ಅಂತ ಹಾಕಬೇಕು ಅಂತ. ಹಾಗೆ ನಾನು ಹ್ಯಾಪಿ ಬರ್ತ್ಡೇ ಅಪ್ಪ ಅಂತಲೇ ನಾನು ಕೇಕಿಗೆ ನೇಮ್ ಕೊಟ್ಟೆ. ನೋಡಿ, ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಕೇಕ್ ಚೆನ್ನಾಗಿದೆಯಾ, ಯಾವ ರೀತಿ ಅಲ್ಲ, ಏನಾದರೂ ಇನ್ನೂ ಅದಕ್ಕೆ ಆ್ಯಡ್ ಮಾಡಬೇಕಾ ಏನು ಎಂತ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತು ಇನ್ನೂ ತುಂಬ ಸರ್ಪ್ರೈಸ್ ಮಾಡಬೇಕು ಅಂತ ಗ್ರಹಿಸಿದ್ದೆ, ಏನಾಗಲಿಲ್ಲ, ಸ್ವಲ್ಪ ಸ್ಕಿಪ್ ಮಾಡಿದ್ದೇನೆ ಆಯಿತಾ ವೀಡಿಯೋಸ್. ಸಪೋರ್ಟ್ ಮಾಡಿ. ಹಾಗೆ ಪಾಯಸ ಮಾಡಿದೆ, ಸೇಮಿಗೆ ಪಾಯಸ ಇಷ್ಟ ಅಂತ ಇಟ್ಟು ಹಸ್ಬೆಂಡಿಗೆ. ಹಾಗೆ ಸೇಮಿಗೆ ಪಾಯಸ ಮಾಡಿದೆ. ಸೇಮಿಗೆ ಮಿಕ್ಸ್ ಇತ್ತು, ಪಾಯಸ ಮಿಕ್ಸ್, ಹಾಗೆ ಪಾಯಸ ಮಿಕ್ಸಿ ಮಾಡಿದ್ದೆ. ಹಾಗೆ ಪಾಯಸ ರೆಡಿಯಾಗಿದೆ. ಹಾಗೆ ನೆಕ್ಸ್ಟ್ ಚಟ್ಟಂಬಡೆ, ಅದು ರೆಸಿಪಿ ನಾನು ಹಾಕಿದ್ದೇನೆ ಫಸ್ಟ್ ಒಂದು ವೀಡಿಯೋದಲ್ಲಿ 2 ವೀಕ್ ಬ್ಯಾಕ್, ನೋಡಿ ಯಾವ ರೀತಿ ಅಂತ. ಹಾಗೆ ನಾನು ಜಸ್ಟ್ ಕ್ಲಿಕ್ ಮಾಡಿದಷ್ಟೇ, ನಾನು ತುಂಬ ವೀಡಿಯೋ ಕ್ಲಿಕ್ ಮಾಡಲಿಲ್ಲ. ಹಾಗೆ ಚಟ್ಟಂಬಡೆ ಸಹ ಮಾಡಿದೆ, ಅವ್ರಿಗೆ ಅವ್ರ ಫೇವ್ರೇಟ್ ಅಂತ ಹೇಳ್ಬಿಟ್ಟು. ಹಾಗೆ ಲ್ಯಾಂಚುರಿ ಲಾಡು ಅಂತ ಗೊತ್ತಿರ್ಬೋದು ನಿಮಗೆ, ಅದು ಸಹ ಮಾಡಿದ್ದೆ. ಅದರದ್ದು ಸಹ ಲಾಗ್ ಹಾಕಿದ್ದೇನೆ 1 ಮಂತ್ ಬ್ಯಾಕ್ ಏನೋ, ಅದರಲ್ಲಿ ಸಹ ಇದೆ. ವಿಡಿಯೋ ನೋಡಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳಿ. ಹಾಗೆ ನಾನು ಜಸ್ಟ್ ಇದು ಸಹ ಲ್ಯಾಂಚರ್ ಲಾಡು ಸಹ ಜಸ್ಟ್ ಕ್ಲಿಕ್ ಮಾಡಿದಷ್ಟೇ, ತುಂಬ ವೀಡಿಯೋ ಕ್ಲಿಕ್ ಮಾಡಲಿಲ್ಲ. ಹಾಗೆ ಲಾಡು ಸಹ ಮಾಡಿದ್ದೆ. ಹಾಗೆ ಮೀನು ಪದಾರ್ಥ, ಬೂತಾಯಿ ಮೀನು ಸಹ ಸಾರು ಮಾಡಿದ್ದೆ. ನೋಡಿ, ಪಾಯಸ ಮಾಡಿದ್ದೆ, ಪಾಯಸ ಸೂಪರಾಗಿದೆ, ಒಳ್ಳೆ ಟೇಸ್ಟಾಗಿದೆ. ಹಾಗೆ ಲ್ಯಾಂಚುರಿ ಲಾಡು ಅದು ಸಹ ಸಖತ್ತಾಗಿದೆ, ಯಮ್ಮಿಯಾಗಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಲ್ಯಾಂಚುರಿ ಲಾಡು. ಹಾಗೆ ಚಿಕನ್ ಗ್ರೇವಿ ಮಾಡಿದ್ದೆ, ಇದು ಪುಳಿ ಮುಂಚಿ ಟೈಪ್, ಅದು ಸಹ ಇನ್ನೂ ಟೇಸ್ಟಾಗಿರುತ್ತೆ. ಹಾಗೆ ನೋಡಿ, ಕೇಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ನಾನು. ಅದು ಕೋಲ್ಡ್ ಹಾಗೆ ಅನ್ನ ಆಗ್ತಾ ಉಂಟು, ಅನ್ನ ಆಗಿರಲಿಲ್ಲ. ಹಾಗೆ ಕೋಳಿ ರೊಟ್ಟಿ ಸಹ. ಇವತ್ತಿನ ಸ್ಪೆಷಲ್ ಇಷ್ಟೇ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹೇಳ್ತಾ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. Take care, bye bye.